Hi friends, welcome back to my YouTube channel. So ಇವತ್ತಿನ video ಬಂದುಬಿಟ್ಟು scanning report ಇನ ಪ್ರಕಾರ ಹೆಣ್ಮಗು ಆಗುತ್ತೋ ಗಂಡು ಮಗು ಆಗುತ್ತೋ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಅನುಭವದ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಇವಾಗ ಬನ್ನಿ. ಸೊ ನನ್ನ ಇಬ್ಬರು ಮಕ್ಕಳೊಂದು scanning report ನಾನು ತೊಗೊಂಡಿದ್ದೀನಿ. ಸೊ ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಗಂಡು ಮಗುದು, ನನ್ನ ಮಗಂದು. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ನನ್ನ ಮಗಳದು. ಸೊ ನನಗೆ ಫಸ್ಟಿಗೆ ಬಂದುಬಿಟ್ಟು ಹೆಣ್ಣು ಮಗು ಆಗಿರೋದು, ಸೆಕೆಂಡ್ ಬಂದುಬಿಟ್ಟು ಗಂಡು ಮಗು ಆಗಿರೋದು. ಸೊ ಇಬ್ಬರು ಸ್ಕ್ಯಾನಿಂಗ್ ರಿಪೋರ್ಟಿನ ವ್ಯತ್ಯಾಸ ಬಂದುಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇವಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಬಂದುಬಿಟ್ಟು 2023 ಜುಲೈ 27ರಲ್ಲಿ ಹುಟ್ಟಿದ್ದು. ನನ್ನ ಮಗಳು ಬಂದುಬಿಟ್ಟು ಅಕ್ಟೋಬರು 6ರಲ್ಲಿ 2019ರಲ್ಲಿ ಹುಟ್ಟಿದ್ದು. ಸೊ ಇವಾಗ ನನ್ನ ಮಗನ ರಿಪೋರ್ಟ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ಇದು ಫಸ್ಟ್ ಸ್ಕ್ಯಾನಿಂಗು ರಿಪೋರ್ಟಿಂದಿದು. ಸೊ FHR ಬಂದುಬಿಟ್ಟು ನೋಡಿ 145 ಇದೆ. 8 ವೀಕ್ಸು 2 ಡೇಸಲ್ಲಿ ಸ್ಕ್ಯಾನ್ ಮಾಡಿಸಿರೋದು. ಸೊ ಪ್ರೆಗ್ನೆಂಟಾಗಿ 3 ತಿಂಗಳಿಗೆ ನಾವು ಸ್ಕ್ಯಾನ್ ಮಾಡಿಸಿರೋದು. 145 ಇದೆ FHR ಬಂದುಬಿಟ್ಟು. ಸೊ ಸೆಕೆಂಡ್ ರಿಪೋರ್ಟ್ ಬಂದುಬಿಟ್ಟು ನೋಡಿ, FHR ಬಂದುಬಿಟ್ಟು 140 ಬೀಟ್ಸ್ ಇದೆ. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ನೋಡಿ, ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಇದು ನನ್ನ ಗಂಡು ಮಗು ರಿಪೋರ್ಟ್ ಇದು. ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. FHR ಬಂದುಬಿಟ್ಟು 140 ಇದೆ. ಸೊ ಥರ್ಡ್ ಒನ್ ರಿಪೋರ್ಟ್ ಬಂದುಬಿಟ್ಟು, ಸೊ ಈ ರಿಪೋರ್ಟಲ್ಲಿ FHR ಬಂದುಬಿಟ್ಟು 146 ಬೀಟ್ಸ್ ಇದೆ. ನೆಕ್ಸ್ಟು ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ನೋಡಿ, ಎಲ್ಲ ರಿಪೋರ್ಟಲ್ಲೂ ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. FHR ಬಂದುಬಿಟ್ಟು 145 ಒಳಗಡೆನೇ ಇದೆ. ಸೊ ನೆಕ್ಸ್ಟ್ ರಿಪೋರ್ಟ್ ಒಂದಿದೆ, ಬನ್ನಿ ನೋಡೋಣ. ಇದು ಬಂದುಬಿಟ್ಟು ನನ್ನ ಮಗನ ರಿಪೋರ್ಟ್ ಇದು, ಬಾಯ್ ಬೇಬಿದು. ನೋಡಿ, ನೆಕ್ಸ್ಟ್ ರಿಪೋರ್ಟಲ್ಲೂ FHR ಬಂದುಬಿಟ್ಟು 138 ಇದೆ. ಸೊ ಇದರಲ್ಲಿ ತುಂಬಾ ಕಮ್ಮಿ ಇದೆ. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ಎಲ್ಲ ರಿಪೋರ್ಟಲ್ಲೂ ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. FHR ಬಂದುಬಿಟ್ಟು 145 ಒಳಗಡೆನೇ ಇದೆ. ಸೊ ನೋಡಿ, ಇದನ್ನು ಸೇಮು 142 ಬೀಟ್ಸ್ ಇದೆ ಇದನ್ನು FHR ಬಂದುಬಿಟ್ಟು. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ.
ಸೊ ಇದೆಲ್ಲ ನನ್ನ ಬಾಯ್ ಬೇಬಿ scanning report. Next ಇವಾಗ ನನ್ನ ಮಗಳದು ರಿಪೋರ್ಟ್ ನೋಡೋಣ ಬನ್ನಿ. 2023 ಇದು ನನ್ನ ಮಗನ ರಿಪೋರ್ಟು. ನೆಕ್ಸ್ಟು ನನ್ನ ಮಗಳು ರಿಪೋರ್ಟು. ಫಸ್ಟ್ ನನ್ನ ಮಗಳು ನೋಡಿ 2029. ಸೊ ಇದು ನನ್ನ ಮಗಳು ರಿಪೋರ್ಟ್ ಆಗಿರುತ್ತೆ. ನೋಡಿ, ಹಾರ್ಟ್ ಬೀಟ್ ಬಂದುಬಿಟ್ಟು 179 ಇದೆ. ಸೊ ಇದು ಫಸ್ಟ್ scanning report. ಸೊ ಇದರಲ್ಲಿ ಪ್ಲೆಸೆಂಟ ಕೊಟ್ಟಿಲ್ಲ. 9 ವೀಕ್ಸ್ 2 ಡೇಸಲ್ಲಿ ಮಾಡಿಸಿರುವಂಥ ಸ್ಕ್ಯಾನಿಂಗ್ ಇದು. ಸೊ ಸೆಕೆಂಡ್ ರಿಪೋರ್ಟಲ್ಲಿ ಬಂದುಬಿಟ್ಟು FHR ಬಂದುಬಿಟ್ಟು 152 ಇದೆ. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ಇದು girl baby report, placenta anterior ಇದೆ. ನೆಕ್ಸ್ಟ್ ರಿಪೋರ್ಟ್ ಬಂದುಬಿಟ್ಟು, ಸೊ ಈ ರಿಪೋರ್ಟಲ್ಲಿ ಬಂದುಬಿಟ್ಟು FHR 151 beats ಇದೆ. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ನನ್ನ ಮಗಳು ರಿಪೋರ್ಟ್ ಅಬ್ಸರ್ವ್ ಮಾಡಿ, ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ನನ್ನ ಮಗನ ರಿಪೋರ್ಟಲ್ಲಿ ಪ್ಲೆಸೆಂಟಾ ಬಂದುಬಿಟ್ಟು ಪಾಸ್ಟೀರಿಯರ್ ಇದೆ. ಸೊ ಇದರಲ್ಲಿ FHR ಬಂದುಬಿಟ್ಟು 130 ಇದೆ. ಸೊ ಇದು ಕಮ್ಮಿ ಇದೆ ಹಾರ್ಟ್ ಬೀಟು. ಏನಕ್ಕೆ ಇದು ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು, ಇದು ಬಂದುಬಿಟ್ಟು ಲಾಸ್ಟ್ ಮಂತಲ್ಲಿ ಮಾಡಿಸಿರೋದು ಇದು. ಸೊ ಈ ಟೈಮಲ್ಲಿ ನಾವು ಜರ್ನಿ ಮಾಡಿದ್ದೆ, ಊರಿಗೆ ಹೋಗಿದ್ವಿ. ಸೊ ಆ ಟೈಮಲ್ಲಿ ಮಾಡಿಸಿರೋಂಥ ರಿಪೋರ್ಟು. ಸೊ ಹಾರ್ಟ್ ಬೀಟು ಕಮ್ಮಿ ಬಂದಿತ್ತು ತುಂಬ ಜರ್ನಿ ಮಾಡಿದ್ದಕ್ಕೆ. ಸೊ ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ಇದು ನನ್ನ ಮಗಳು ರಿಪೋರ್ಟು. ಫಸ್ಟ್ ನನಗೆ ಗರ್ಲ್ ಬೇಬಿ ಆಗಿರೋದು, ಸೆಕೆಂಡ್ ಒನ್ನು ಬಾಯ್ ಬೇಬಿ ಆಗಿರೋದು. ಸೊ ನನ್ನ ಮಗಳದು ಮತ್ತು ನನ್ನ ಮಗಂದು ಇಬ್ಬರದು scanning report ನಾನು ನಿಮಗೆ ತೋರಿಸಿದ್ದೀನಿ. ಸೊ ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಮಗಂದು. ಸೊ ಅವನಿಗೆ ಬಂದುಬಿಟ್ಟು ಪ್ಲೆಸೆಂಟಾ ಬಂದುಬಿಟ್ಟು ಪಾಸ್ಟೀರಿಯರ್ ಇದೆ. ಸೊ ನನ್ನ ಮಗಳಿಗೆ ಬಂದುಬಿಟ್ಟು ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ಬಾಯ್ ಬೇಬಿಗೆ ಹಾರ್ಟ್ ಬೀಟ್ ಬಂದುಬಿಟ್ಟು 145 ಒಳಗಡೆನೇ ಇದೆ. ಸೊ ಗರ್ಲ್ ಬೇಬಿಗೆ ಹಾರ್ಟ್ ಬೀಟ್ ಬಂದುಬಿಟ್ಟು 175, 190 ಆ ಥರ ಎಲ್ಲ ಬಂದಿದೆ. 175 ಆ ಥರ ಎಲ್ಲ ಹಾರ್ಟ್ ಬೀಟ್ ಬಂದಿದೆ. ಸೊ ಇದನ್ನು ನೀವು ನೋಡ್ಕೊಳ್ಳಿ, ಪ್ಲೆಸೆಂಟಾ ಪೋಸ್ಟೀರಿಯರ್ ಇರಬೇಕು, ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಒಂದು ಅನುಭವದ ಪ್ರಕಾರ ಪ್ಲೆಸೆಂಟಾ ಪೋಸ್ಟೀರಿಯರ್ ಇದ್ದರೆ ಗಂಡು ಮಗು, ಪ್ಲೆಸೆಂಟಾ ಆಂಟೀರಿಯರ್ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ. ಸೆಕೆಂಡ್ ಒನ್ ಬಂದುಬಿಟ್ಟು heart beat. So heart beat boy baby ಆದರೆ 145 ಒಳಗಡೆನೇ ಇರುತ್ತೆ heart beat. So second ಬಂದುಬಿಟ್ಟು ಗರ್ಲ್ ಬೇಬಿ. ಸೊ ಗರ್ಲ್ ಬೇಬಿಗೆ ಹಾರ್ಟ್ ಬೀಟ್ ಬಂದುಬಿಟ್ಟು ಹೈ ಇರುತ್ತೆ, 175, 150, 180 ತನಕನೂ ಇತ್ತು ನನ್ನ ಮಗಳದು ಹಾರ್ಟ್ ಬೀಟ್ ಬಂದುಬಿಟ್ಟು. ಸೊ ಅದನ್ನೇ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನೋಡಿ, ಎಲ್ಲ ರಿಪೋರ್ಟಲ್ಲೂ ಸಮೇತನೂ 145 ಒಳಗಡೆನೇ ಇದೆ ನನ್ನ ಮಗನ ರಿಪೋರ್ಟು. FHR ಬಂದುಬಿಟ್ಟು ಎಲ್ಲ ರಿಪೋರ್ಟಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ. FHR ಬಂದುಬಿಟ್ಟು 145 ಒಳಗಡೆನೇ ಇದೆ. ಪ್ರೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ, ಪೋಸ್ಟೀರಿಯರ್ ಇದೆ ನೋಡಿ 142. ಎಲ್ಲ ರಿಪೋರ್ಟಲ್ಲೂ ನಾನು ನಿಮಗೆ ತೋರಿಸ್ತಿದ್ದೀನಿ ಅಲ್ವಾ, ನೀವು ಅಬ್ಸರ್ವ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಮಗನ ರಿಪೋರ್ಟು, ಸೆಕೆಂಡ್ ಒನ್ ಬಂದುಬಿಟ್ಟು ನನ್ನ ಮಗಳು ರಿಪೋರ್ಟ್ ತೋರಿಸ್ತಿರೋದು ನೋಡಿ. ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. ಸೊ ಎಲ್ಲ ರಿಪೋರ್ಟಲ್ಲೂ ನನ್ನ ಮಗಳದು ಪ್ಲೆಸೆಂಟಾ ಬಂದುಬಿಟ್ಟು ಆಂಟೀರಿಯರ್ ಇದೆ. FHR ಬಂದುಬಿಟ್ಟು ಹೈ ಇದೆ, 140, 170, 180, 179 ಆ ಥರ ಎಲ್ಲ ಇದೆ ನನ್ನ ಮಗಳದು. ಸೊ ಇದರಿಂದ ನಾನು ತಿಳ್ಕೊಂಡಿದ್ದು ಗಂಡು ಮಗು ಆಗುತ್ತಾ ಅಲ್ಲ ಇಲ್ಲ ಗರ್ಲ್ ಬೇಬಿ ಆಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಒನ್ ಬಂದುಬಿಟ್ಟು ಹೆಣ್ಮಗು ಆಗಿರೋದು ನನಗೆ, ಸೆಕೆಂಡ್ ಒನ್ ಬಂದುಬಿಟ್ಟು ಬಾಯ್ ಬೇಬಿ ಆಗಿರೋದು. ಸೊ ನಾನೊಂದು 95% ನನಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಸೊ ಈ ಥರ scanning report ನೋಡಿಬಿಟ್ಟು ನಾನು ನಿಮಗೆ ಹೇಳ್ತಾ ಇರೋದು. ಇದು ನನ್ನ ಮಗಳು ರಿಪೋರ್ಟ್ ನೋಡಿ, 179 ಇದೆ ನೋಡಿ FHR. So ಎಲ್ಲ ರಿಪೋರ್ಟು ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ ಮತ್ತು ರಿಪ್ಲೈ ಮಾಡ್ತೀನಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ನಾನು ಪ್ರೆಗ್ನೆಂಟಲ್ಲಿ ನನಗೆ ಬಾಯ್ ಬೇಬಿ ಇರುವ ಪ್ರೆಗ್ನೆಂಟಲ್ಲಿ ನನಗೆ ಯಾವ ಥರ ಸಿಮ್ಟಮ್ ಇತ್ತು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಾಯ್ ಬೇಬಿ ಆದರೆ ಯಾವಾಗ್ಲೂ ರೈಟ್ ಸೈಡ್ ಇರುತ್ತಂತೆ. ಸೊ ನಮ್ಮಮ್ಮನೂ ನಮ್ಮ ಅಜ್ಜಿನೂ ಹೇಳ್ತಾಯಿದ್ರು ಬಾಯ್ ಬೇಬಿ ಆದರೆ ಜಾಸ್ತಿ ರೈಟ್ ಸೈಡೇ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಗರ್ಲ್ ಬೇಬಿ ಆದರೆ ಲೆಫ್ಟ್ ಸೈಡ್ ಇರುತ್ತೆ ಅಂತೆ. ಹಾಗೆ ಇನ್ನೊಂದು ಸಿಮ್ಟಮ್ ಬಂದುಬಿಟ್ಟು ಬಾಯ್ ಬೇಬಿ ಆದರೆ ಹೊಟ್ಟೆ ತುಂಬ ಚಿಕ್ಕದಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಗರ್ಲ್ ಬೇಬಿ ಆದರೆ ಹೊಟ್ಟೆ ದೊಡ್ಡದಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಥರ್ಡ್ ಒನ್ ಸಿಮ್ಟಮ್ ಬಂದುಬಿಟ್ಟು ಸೊ ಬಾಯ್ ಬೇಬಿ ಆದರೆ ಹೊಟ್ಟೆ ತುಂಬ ಕೆಳಗಡೆ ಇರುತ್ತೆ, ಮೇಲೆ ಇರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದರು. ಸೊ ಅದೇ ಥರ ಸಿಮ್ಟಮು ನನಗೂ ಇತ್ತು ಬಾಯ್ ಬೇಬಿಗೆ. ಸೊ ಎನಿ ಟೈಮಲ್ಲಿ ರೈಟ್ ಸೈಡೇನೇ ಇರ್ತಾಯಿದ್ದ ಅವನು. ಸೊ ರೈಟ್ ಸೈಡ್ ನನಗೆ ಮಲ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಎನಿ ಟೈಮ್ ನಾನು ಲೆಫ್ಟ್ ಸೈಡೇನೇ ಮಲ್ಕೊತಾ ಇದ್ದೆ. ಸೊ ಗರ್ಲ್ ಬೇಬಿಗೆ ಆ ಥರ ಏನಿಲ್ಲ, ಎರಡು ಸೈಡೂ ನಾನು ಮಲ್ಕೊತಾ ಇದ್ದೆ. ಓಕೆ, ನನ್ನ ಒಂದು ಪ್ರೆಗ್ನೆನ್ಸಿ ಸಿಮ್ಟಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಅನುಭವದ ಪ್ರಕಾರ ಏನೇನಾಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ಕೊಂಡಿರೋದು. ಸೊ ಬಾಯ್ ಬೇಬಿಗೆ ಯಾವ ಥರ ಆಗಿದೆ, ಗರ್ಲ್ ಬೇಬಿಗೆ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು, ಹಾಗೆ ನನ್ನ ಒಂದು ಇಬ್ಬರು ಮಕ್ಕಳ ಸ್ಕ್ಯಾನಿಂಗ್ ರಿಪೋರ್ಟನ್ನು ಸಮೇತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು 95% ನನಗೆ ಸೆಕೆಂಡ್ ಬೇಬಿ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿತ್ತು. ಅದು ಹೇಗೆಪ್ಪ ಅಂತ ಹೇಳ್ಬಿಟ್ಟು ಪ್ಲೆಸೆಂಟಾ ಮತ್ತು FSR ನೋಡಿಬಿಟ್ಟು ನಾನು ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಿಕ್ಸ್ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೂ ಸಮೇತ ಹೇಳಿದ್ದೆ ನಾನು, ಗಂಡು ಮಗುನೇ ಆಗುತ್ತೆ ಈ ಬೇಬಿ ಅಂತ ಹೇಳ್ಬಿಟ್ಟು. ಸೊ ಗಂಡು ಮಗು ಆದರೆ ಏನು, ಹೆಣ್ಮಗು ಆದರೆ ಏನು, ಮಗು ನಮ್ಮದೇನೆ ಅಲ್ವಾ. ಸೊ ಗಂಡು ಮಗು ಆದರೂ ಹೆಣ್ಮಗು ಆದರೂ ನಾವು ಇಷ್ಟಪಡಲೇಬೇಕು. ಸೊ ನಮ್ಮ ಮಗುನೇ ಅಲ್ವಾ, ಹಂಗಾಗಿ. ಸೊ ಹೇಳಬೇಕು ಅಂದರೆ ನನಗೆ ಹೆಣ್ಮಗು ಅಂದ್ರೇ ತುಂಬಾ ಇಷ್ಟ. ಸೊ ಫಸ್ಟ್ ಬೇಬಿ ಬಂದುಬಿಟ್ಟು ಹೆಣ್ಮಗು ಆಯಿತು ನನಗೆ. ಸೊ ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಆರೋಗ್ಯವಾಗಿ ಮಗುನ ಕೊಡಪ್ಪ ಅಂತ ಹೇಳ್ಬಿಟ್ಟು ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದು. ಸೊ ಫಸ್ಟ್ ಮಗು ಬಂದುಬಿಟ್ಟು ಹೆಣ್ಮಗು ಆಗಿದೆ, ಸೆಕೆಂಡ್ ಬೇಬಿ ಬಂದುಬಿಟ್ಟು ಬಾಯ್ ಬೇಬಿ ಆಗಿದೆ. ಸೊ ನೋಡಿ, ನನ್ನ ಒಂದು ರಿಪೋರ್ಟ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ರಿಪೋರ್ಟ್ ನೋಡಿಬಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೆ ನಿಮಗೆ ಈ video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದಷ್ಟು ಇನ್ನೊಂದಷ್ಟು ವೀಡಿಯೋಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀನಿ. Okay, bye friends, thank you.